ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಗಿಡಗಳಿಗೆ ನೀರು ಹಾಕೋದ್ರಿಂದ ನಮಗೆ ಅದೃಷ್ಟ ದೊರೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇವಲ ದೇವಾಲಯಗಳಲ್ಲಿ ಮಾತ್ರವಲ್ಲ, ಕೆಲವೊಂದು ಗಿಡ ಮರಗಳಲ್ಲೂ ದೇವರು ನೆಲೆಸಿರುತ್ತಾನೆ. ಅಂತಹ ಗಿಡಗಳಿಗೆ ಪ್ರತಿನಿತ್ಯ ನೀರನ್ನು ಅರ್ಪಿಸುವುದರಿಂದ ನಿಮಗೆ ಆ ದೇವರು ವಿಶೇಷ ಆಶೀರ್ವಾದ ದೊರೆಯುತ್ತದೆ. ಪ್ರತಿನಿತ್ಯ ಯಾವ ಗಿಡ ಮರಗಳಿಗೆ ನೀರನ್ನು ಹಾಕಿದರೆ ಯಾವ ದೇವರ ಆಶೀರ್ವಾದ ಸಿಗುತ್ತದೆ, ಯಾವ ಗಿಡಗಳಿಗೆ ನೀರನ್ನು ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಕೆಲವೊಂದು ಗಿಡ ಹಾಗೂ ಮರಗಳನ್ನು ದೈವಶಕ್ತಿಯ ರೂಪವೆಂದು ಪರಿಗಣಿಸುತ್ತಾರೆ ಹಾಗೂ ಅವುಗಳನ್ನು ಪೂಜಿಸುತ್ತಾರೆ. ಕೆಲವೊಂದು ಗಿಡ ಹಾಗೂ ಮರಗಳಲ್ಲಿ ದೇವರು ಮತ್ತು ದೇವತೆಗಳು ಕೂಡ ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಕೆಲವೊಂದು ದೇವರ ಶಕ್ತಿಯುಳ್ಳ ಗಿಡ ಹಾಗೂ ಮರಗಳ ಬಗ್ಗೆ ಉಲ್ಲೇಖಿಸಲಾಗಿದ್ದು, ಇವುಗಳನ್ನು ಪೂಜಿಸುವುದರಿಂದ ಮಾತ್ರವಲ್ಲ, ಇವುಗಳಿಂದ ಪ್ರತಿನಿತ್ಯ ನಾವು ನೀರನ್ನು ನೀಡುವುದರಿಂದಲೂ ಜೀವನದಲ್ಲಿ ಧನಾತ್ಮಕ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಪ್ರತಿನಿತ್ಯ ನಾವು ಯಾವೆಲ್ಲ ಗಿಡಗಳಿಗೆ ಮರಗಳಿಗೆ ನೀರನ್ನು ಹಾಕುವುದರಿಂದ ದೇವರ ಆಶೀರ್ವಾದ ಪಡೆಯಬಹುದು ಎಂಬುದನ್ನು ಇಲ್ಲಿ ನಾವು ತಿಳಿದುಕೊಳ್ಳೋಣ. ಅರಳಿ ಮರ ಅಥವಾ ಗಿಡ. ಅರಳಿ ಮರವನ್ನು ವಿಷ್ಣು ದೇವನ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಈ ಗಿಡ ಮತ್ತು ಮರ ಶನಿಯೊಂದಿಗೂ ಸಂಬಂಧವನ್ನು ಹೊಂದಿದೆ. ಪ್ರತಿನಿತ್ಯ ನಾವು ಅರಳಿ ಮರಕ್ಕೆ ನೀರನ್ನು ಅರ್ಪಿಸುವುದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದ ದೊರೆಯುವುದು. ಮುಂಜಾನೆ ಎದ್ದು ಶುದ್ಧರಾಗಿ ಅರಳಿ ಮರಕ್ಕೆ ನೀರನ್ನು ಅಥವಾ ಹಾಲನ್ನು ಅರ್ಪಿಸಿ, ಹೂವುಗಳನ್ನು ಹಾಕಿ ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನು, ಸಾಧ್ಯವಾಗದೇ ಇದ್ದರೆ ಎಣ್ಣೆಯ ದೀಪವನ್ನು ಕೂಡ ಹಚ್ಚಬಹುದು. ಇದರ ಬಳಿಕ ಅರಳಿ ಮರಕ್ಕೆ ಏಳು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ರೀತಿ ಮಾಡುವುದರಿಂದ ವಿಷ್ಣು ನಿಮ್ಮ ಜೀವನದಲ್ಲಿ ಸಂಪತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾನೆ. ಅರಳಿ ಮರವನ್ನು ಪೂಜಿಸುವುದರಿಂದ ಶನಿ ದೋಷವೂ ದೂರವಾಗುತ್ತದೆ. ತುಳಸಿ ಗಿಡ. ತುಳಸಿಯನ್ನು ದೇವರ ರೂಪವೆಂದು ಪೂಜಿಸಲಾಗುತ್ತದೆ. ಪ್ರತಿಯೊಂದು ಹಿಂದೂ ಧರ್ಮೀಯರು ಮನೆಯಂಗಳದಲ್ಲೂ ನಾವು ತುಳಸಿ ಗಿಡ ಇರುವುದನ್ನು ನೋಡಬಹುದು. ತುಳಸಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಈ ಗಿಡವೆಂದರೆ ಲಕ್ಷ್ಮೀ ದೇವಿಗೆ ಮಾತ್ರವಲ್ಲ, ವಿಷ್ಣು ದೇವನಿಗೂ ಅತ್ಯಂತ ಪ್ರಿಯ. ಹಾಗಾಗಿ ನಾವು ತುಳಸಿ ಗಿಡವನ್ನು ಪೂಜೆ ಮಾಡುವುದರಿಂದ ವಿಷ್ಣು ಮತ್ತು ಲಕ್ಷ್ಮಿ ಇಬ್ಬರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಮುಂಜಾನೆ ಶುದ್ಧರಾದ ಬಳಿಕ ತುಳಸಿ ಗಿಡಕ್ಕೆ ಶುದ್ಧ ನೀರನ್ನು ಅದರೊಂದಿಗೆ ಅಕ್ಷತೆಯನ್ನು ಹಾಕಿ ಅರ್ಪಿಸಬೇಕು. ಇದರಿಂದ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮವಾಗುತ್ತದೆ. ಅದೃಷ್ಟ ಮತ್ತು ಸಮೃದ್ಧಿ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತದೆ ಎನ್ನುವ ನಂಬಿಕೆ ಇದೆ.
ಬಿಲ್ವಪತ್ರೆ ಮರ. ಬಿಲ್ವಪತ್ರೆ, ಬಿಲ್ವ ಹಣ್ಣು ಶಿವನಿಗೆ ಅತ್ಯಂತ ಪ್ರಿಯ. ಶಿವನಿಗೆ ಒಂದು ಬಿಲ್ವಪತ್ರೆ ಅರ್ಪಿಸಿದರೂ ಅವನು ನಿಮ್ಮೆಲ್ಲ ಸಮಸ್ಯೆಗಳನ್ನು ಕ್ಷಣದಲ್ಲೇ ದೂರ ಮಾಡುತ್ತಾನೆ ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗುತ್ತದೆ. ಶಿವನು ಬಿಲ್ವಪತ್ರೆ ಮರದಲ್ಲಿ ನೆಲೆಸಿರುತ್ತಾನೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮುಂಜಾನೆ ನೀವು ಬಿಲ್ವಗಿಡಕ್ಕೆ ಅಥವಾ ಮರಕ್ಕೆ ಶುದ್ಧವಾದ ನೀರನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಅದರಿಂದ ಮೂರು ದಳದ ಎಲೆಗಳನ್ನು ಕಿತ್ತು ಶಿವನಿಗೆ ಅರ್ಪಿಸಬೇಕು. ಈ ರೀತಿ ಮುಂಜಾನೆ ನೀವು ಬಿಲ್ವಪತ್ರಕ್ಕೆ ನೀರನ್ನು ಅರ್ಪಿಸುವುದರಿಂದ ಶಿವನು ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ. ಶಮಿ ಗಿಡ. ಶಮಿ ಗಿಡ ಶನಿಗೆ ಅತ್ಯಂತ ಪ್ರಿಯ. ಹಾಗಾಗಿ ಶನಿ ದೇವನು ಯಾವಾಗಲೂ ಶಮಿ ಗಿಡದಲ್ಲಿ ನೆಲೆಸಿರುತ್ತಾನೆ. ಶನಿಗೆ ಪ್ರಿಯವಾದ ಶಮಿ ಗಿಡಕ್ಕೆ ನೀರನ್ನು ಅರ್ಪಿಸುವುದರಿಂದ ಶನಿ ದೋಷವು ದೂರವಾಗುತ್ತದೆ. ಶನಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಇದರೊಂದಿಗೆ ನೀವು ಒಂದೆರಡು ಶಮಿ ಎಲೆಯನ್ನು ಅಥವಾ ಶಮಿ ಹೂವನ್ನು ಶನಿದೇವನಿಗೂ ಅರ್ಪಿಸಬಹುದು. ನೆಲ್ಲಿಕಾಯಿ ಮರ. ನೆಲ್ಲಿಕಾಯಿ ಮರವು ಲಕ್ಷ್ಮೀ ದೇವಿಯ ವಾಸಸ್ಥಾನವೆಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಲ್ಲಿಯಾದರೂ ನೆಲ್ಲಿಕಾಯಿ ಮರವಿದ್ದರೆ ಅಥವಾ ಗಿಡವಿದ್ದರೆ ಮುಂಜಾನೆ ಎದ್ದು ಶುದ್ಧತೆಯೊಂದಿಗೆ ನೆಲ್ಲಿಕಾಯಿ ಮರಕ್ಕೆ ನೀರನ್ನು ಅರ್ಪಿಸಬೇಕು. ನಂತರ ನೆಲ್ಲಿಕಾಯಿ ಮರವನ್ನು ಧೂಪ ದೀಪಗಳಿಂದ ಪೂಜಿಸಿ ಹೂವುಗಳನ್ನು ಅರ್ಪಿಸಿ ಬರಬೇಕು. ನಂತರ ನೆಲ್ಲಿಕಾಯಿ ಮರವನ್ನು ಧೂಪ ದೀಪಗಳಿಂದ ಪೂಜಿಸಿ ಹೂವುಗಳನ್ನು ಅರ್ಪಿಸಿ ಬರಬೇಕು. ಒಂದು ವೇಳೆ ನಿಮಗೆ ಪೂಜೆ ಮಾಡಲು ಸಾಧ್ಯವಾಗದೇ ಇದ್ದರೆ ಕೇವಲ ನೀರನ್ನು ಅರ್ಪಿಸಿ ಕೈ ಮುಗಿದು ಬರಬಹುದು. ಇದರಿಂದ ಲಕ್ಷ್ಮೀ ದೇವಿಯು ನಿಮಗೆ ಸಂಪತ್ತು ಸಮೃದ್ಧಿಯ ವರವನ್ನು ಕರುಣಿಸುತ್ತಾಳೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.